ನನ್ನ ಎಲ್ಲ ಪ್ರೀತಿಯ ವೀಕ್ಷಕರೇ, ಸತ್ಯಪಥ ಯೂಟ್ಯೂಬ್ ಚಾನೆಲ್ನ ಪರವಾಗಿ ಸ್ವಾಗತ ಸುಸ್ವಾಗತಗಳು.
ತಂಬಾಕು ವಿರೋಧಿ ದಿನಾಚರಣೆಯನ್ನು ನಾವು ಆಚರಣೆ
गणपतिं मनसा स्मरामि महागणपतिं।
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಯವರ ಆಶೀರ್ವಾದವನ್ನು ಬೇಡಿಕೊಂಡು, ಸ್ಥಳ ಸಾನ್ನಿಧ್ಯ ಎಲ್ಲ ಶಕ್ತಿಗಳನ್ನು ಪ್ರಾರ್ಥಿಸಿ, ವಿಶೇಷವಾಗಿ ಮೇ 31ರ ವಿಶ್ವ ತಂಬಾಕು ವಿರೋಧಿ ದಿನಾಚರಣೆಯನ್ನು ನಾವು ಇವತ್ತು ಈ ಒಂದು ಕಾಲೇಜಿನ ಮಕ್ಕಳಿಗೆ ಒಂದಷ್ಟು ಮಾಹಿತಿಯನ್ನು ಕೊಡಬೇಕನ್ನುವ ದೃಷ್ಟಿಯಿಂದ ಆಯೋಜನೆಯನ್ನು ಮಾಡಿದ್ದೇವೆ. ಈ ಒಂದು ಅವಕಾಶವನ್ನು ಮಾಡಿಕೊಟ್ಟು ಇಷ್ಟು ಮಕ್ಕಳಿಗೆ, ಸುಮಾರು 100 120 ಮಕ್ಕಳಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ನಡೆಯುವಂಥ ಕಾರ್ಯಕ್ರಮಗಳ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಕಾಲೇಜಿನ ಸಿಬ್ಬಂದಿ ವರ್ಗದವರು. ಆತ್ಮೀಯರೇ, ಯಾಕೆ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು ಮಕ್ಕಳಿಗೆ? ಈ ವಯಸ್ಸು ಹದಿಹರೆಯದ ವಯಸ್ಸು, ಹುಚ್ಚುಕೋಡಿ ಮನಸ್ಸು ಹದಿಹರೆಯದ ವಯಸ್ಸು ಅಂತ ನಾವು ಹೇಳ್ತೇವೆ, ಟೀನೇಜ್ ಅಂತ ನಾವು ಹೇಳ್ತೇವೆ. ಅಂದರೆ ಈ ಸಣ್ಣ ವಯಸ್ಸಿನಲ್ಲಿ ನಮಗೆ ಹೊರ ಪ್ರಪಂಚ ಬಹಳಷ್ಟು ಚಂದ ಕಾಣ್ತದೆ. ಯಾರು ಏನೇ ಮಾಡಿದರೂ ನಾವು ಅದನ್ನೊಂದು ಸರಿ ಮಾಡೋಣ ಅನ್ನಿಸ್ತದೆ. ಯಾವ ಒಬ್ಬ ವ್ಯಕ್ತಿ ಒಳ್ಳೆಯ ಅಥವಾ ಒಂದು ರೀತಿಯ ವಸ್ತ್ರವನ್ನು ಹಾಕಿದರೆ ಅದನ್ನು ನಾನು ಧರಿಸಬೇಕು ಅನ್ನಿಸ್ತದೆ. ಒಬ್ಬ ರೋಡಲ್ಲಿ ಹೋಗುವಾಗ ವೀಲಿಂಗ್ ಮಾಡಿದರೆ ನಾನು ಒಂದ್ಸರಿ ವೀಲಿಂಗ್ ಮಾಡಬೇಕು ಅನ್ನಿಸ್ತದೆ. ಒಬ್ಬ ಖ್ಯಾತ ಚಲನಚಿತ್ರ ನಟ ಅವನ ಹೊಟ್ಟೆಪಾಡಿಗಾಗಿ ಯಾವುದಾದ್ರೂ ಒಂದು ಜಾಹೀರಾತಲ್ಲಿ ಸಿಗರೇಟ್ ಸೇದಿದ್ರೆ ನಾನೊಂದ್ಸರಿ ಸಿಗರೇಟ್ ಸೇದಬೇಕು ಅನ್ನಿಸ್ತದೆ. ಅಥವಾ ಇಂಥ ಒಂದು ಸಮಾಜದ ಮಧ್ಯೆ ನಾವೆಲ್ಲ ಜೀವನ ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಶಾಲಾ ಕಾಲೇಜುಗಳಿಗೆಂದೇ ನಮ್ಮಲ್ಲೊಂದು ವಿಶೇಷವಾದ ಕಾರ್ಯಕ್ರಮ ಇದೆ. ಮುಖ್ಯವಾಗಿ ತಂಬಾಕಿನಿಂದ ಆಗುವಂಥ ತಂಬಾಕು ಮತ್ತು ಅದರಿಂದ ಬೇರೆ ಬೇರೆ ಉತ್ಪನ್ನಗಳನ್ನು ಏನು ಮಾಡ್ತಾರೆ, ಅದರಿಂದ ನಾವು ಅದನ್ನು ಬಳಕೆ ಮಾಡಿದರೆ ಏನು ಅದಕ್ಕೆ ದೇಹಕ್ಕೆ, ನಮ್ಮ ಸಮಾಜಕ್ಕೆ, ನಮ್ಮ ಕುಟುಂಬಕ್ಕೆ ಮತ್ತು ಇಡೀ ನಮ್ಮ ಸಮಾಜಕ್ಕೆ ಏನದರಿಂದ ಸಮಸ್ಯೆ ಆಗ್ತದೆ ಅನ್ನೋದಕ್ಕೆ ಅನ್ನುವ ವಿಚಾರದ ಬಗ್ಗೆ, ಇನ್ನು ಅದರ ಜೊತೆಗೆ ಮದ್ಯಪಾನಾದಿ ಇತರ ದುಶ್ಚಟಗಳು, ಇದೆಲ್ಲವನ್ನ ಜಾಗೃತಿ ಮೂಡಿಸುವಂಥ ಒಂದು ಬಹಳ ದೊಡ್ಡ ಕಾರ್ಯಕ್ರಮ ಸ್ವಾಸ್ಥ್ಯ ಸಂಕಲ್ಪ ಅನ್ನುವಂಥ ಒಂದು ಕಾರ್ಯಕ್ರಮ. ಸ್ವಾಸ್ಥ್ಯ ಸಮಾಜದ ನಿರ್ಮಾಣ ಅದು ಎಲ್ಲಿಂದ ಆಗಬೇಕು ಅಂತ ಕೇಳಿದ್ರೆ ಅದು ನಮ್ಮ ಸಣ್ಣ ಸಣ್ಣ ಮಕ್ಕಳ ಮನಸ್ಸಿನಿಂದ ಆಗಬೇಕು. ಯಾಕಂದ್ರೆ ಹಿರಿಯರು ಹೇಳಿದ್ದಾರೆ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತೇಳಿ. ಅಂದ್ರೆ ಆರೋಗ್ಯ ಸಂಸ್ಥೆ ಹೇಳ್ತದೆ, ಇವತ್ತು ತಂಬಾಕು ಅನ್ನುವಂಥ ಒಂದು ಕೆಟ್ಟ ವಸ್ತು ನಮ್ಮನ್ನು ಯಾವ್ಯಾವ ರೀತಿಯಲ್ಲಿ ಅದು ಬಾಧಿಸ್ತದೆ ಅಂತ ಹೇಳಿದ್ರೆ ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ತಂದೆ ತಾಯಿ, ನಮ್ಮ ಶಿಕ್ಷಕರು ಅಥವಾ ನಮಗೆ ಯಾರು ಇವತ್ತು ಮಾರ್ಗದರ್ಶಕರಾಗಿ ನಮಗೆ ನಿಂತಿದ್ದಾರೋ ಅವ್ರು ಹೇಳಿದ್ದನ್ನ ಕರ್ಕೊಂಡು ಹೋಗಿ ಹೇಳ್ಕೊಂಡು ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡಬೇಕು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಯವರು ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗಾಗಿಯೇ ವಿದ್ಯಾರ್ಥಿ ವೇತನವನ್ನು ಮಾಡಿದ್ದಾರೆ. ನೀವು ಯಾವುದಾದ್ರೂ ವೃತ್ತಿಪರ ಶಿಕ್ಷಣವನ್ನು ಮಾಡೋದಾದ್ರೆ PUC ನಂತರ ಅಥವಾ ಡಿಗ್ರಿಯ ನಂತರ ಯಾವುದಾದ್ರೂ ವೃತ್ತಿಪರ ಕೋರ್ಸ್ಗಳನ್ನು ಮಾಡೋದಾದ್ರೆ ನಿಮ್ಮ ತಂದೆ ಅಥವಾ ತಾಯಿ ಸ್ವಸಹಾಯ ಸಂಘದಲ್ಲಿ ಅಥವಾ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಂಘಟನೆ ಒಳಗಡೆ ಇದ್ರೆ ನಿಮಗೆ 400ರಿಂದ ತಿಂಗಳಿಗೆ 4000ದವರೆಗೆ ಸ್ಕಾಲರ್ಶಿಪ್ ಕೊಡುವಂತ ಒಂದು ವ್ಯವಸ್ಥೆಯು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒಳಗಡೆ ಇದೆ. ಶಾಲಾ ಕಾಲೇಜುಗಳಿಗೆ ಬೆಂಚು ಡೆಸ್ಕ್ಗಳನ್ನು ಒದಗಿಸುವಂಥದ್ದು, ಸರ್ಕಾರಿ ಶಾಲೆಗಳಿಗೆ ಟೀಚರ್ಗಳನ್ನು ಒದಗಿಸುವಂತಹ ಕಾರ್ಯಕ್ರಮ, ಗ್ರೌಂಡ್ ಅಥವಾ ಇತರ ಮೂಲಭೂತ ವ್ಯವಸ್ಥೆಗಳಿಗೆ ಕೊಡುವಂತಹ ಒಂದಷ್ಟು ಅನುದಾನಗಳು ಶ್ರೀ ಕ್ಷೇತ್ರದ ಮುಖಾಂತರ ನಡೀತದೆ. ಆದ್ರಿಂದ ನಾವೆಲ್ಲರೂ ಉತ್ತಮ ಜೀವನ ನಡೆಸುವಂತ ಶಕ್ತಿಯನ್ನ ನಾವು ನಂಬುವಂತ ಭಗವಂತ ನಮಗೆ ಕೊಡಬೇಕು ಅಂತಾದ್ರೆ ಅದರ ಹಿಂದೆ ಬಹಳ ದೊಡ್ಡ ಹೋರಾಟವನ್ನು ನಾವು ಮಾಡಬೇಕು, ನಾವು ಶ್ರಮವನ್ನು ವಹಿಸಬೇಕು ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ಶುಭವಾಗಲಿ.
ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿಯವರು ಯಾವುದಾದ್ರೊಂದು ಕಾರ್ಯಕ್ರಮವನ್ನು ಇಟ್ಕೊಂಡ್ರೆ ಅದರಲ್ಲಿ ಒಂದು ಒಳ್ಳೆಯ ಉದ್ದೇಶ ಇರ್ತದೆ. ನಾವು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೋಸ್ಕರ ಈ ಒಂದು ಕಾರ್ಯಕ್ರಮ ಆಗಿದೆ. ಇಲ್ಲಿ ತಂಬಾಕುನ ವಿಚಾರದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಮೇ 31 ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇದರ ಬಗ್ಗೆ ಬಹಳಷ್ಟು ಡಿಸ್ಕಷನ್ ಮಾಡಿ ಈ ಒಂದು ಕಾರ್ಯಕ್ರಮಗಳನ್ನು ಈ ವಿಶ್ವಕ್ಕೆ, ಒಂದು ದೇಶಕ್ಕೆ ಇರ್ಬೋದು, ಒಂದು ಪ್ರದೇಶಕ್ಕೆ ಇರ್ಬೋದು, ಇಡೀ ವಿಶ್ವವೇ ಆರೋಗ್ಯಯುತವಾಗಿದ್ದರೆ ಮಾತ್ರ ಎಲ್ಲ ವಿಶ್ವವೇ ಆರೋಗ್ಯಯುತವಾಗಿರ್ತದೆ ಮತ್ತು ಎಲ್ಲರೂ ಜನಗಳು ಒಂದೇ ರೀತಿಯಾಗಿರ್ತಾರೆ ಅನ್ನುವಂಥ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮ ಹೇಳ್ತಾರೆ. ಈ ತಂಬಾಕು ನಿಷೇಧ ದಿನಾಚರಣೆಯ ಪ್ರಮುಖ ಉದ್ದೇಶ ಅಂತ ಹೇಳಿದ್ರೆ, ತಂಬಾಕನ್ನು ನಿಷೇಧ ಮಾಡಲಿಕ್ಕೆ ಜನಗಳಿಗೆ ಒಂದು ಜಾಗೃತಿ ಮೂಡಿಸುವಂಥದ್ದು, ಪ್ರೇರೇಪಣೆ ಕೊಡುವಂಥದ್ದು ಮತ್ತು ಯುವಕರು, ಯುವತಿಯರನ್ನು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗಳನ್ನು ರಕ್ಷಣೆ ಮಾಡುವಂಥದ್ದೇ ಈ ಒಂದು ಕಾರ್ಯಕ್ರಮದ ಉದ್ದೇಶ. ಮತ್ತು ಈ ಒಂದು ಚಟದಿಂದ ಮುಕ್ತಗೊಳಿಸಬೇಕನ್ನುವಂಥ ದೃಷ್ಟಿಯಿಂದಲೇ ಈ ತಂಬಾಕು ದಿನಾಚರಣೆ ನಾವೆಲ್ಲ ಆಚರಿಸ್ತಾ ಇದ್ದೇವೆ. 1920ರಲ್ಲಿ ಜರ್ಮನ್ ವಿಜ್ಞಾನಿಗಳು ಇದನ್ನು ತಂಬಾಕನ್ನು ಕ್ಯಾನ್ಸರ್ ಕಾರಕ ಅಂತೇಳಿ ಬಹಳಷ್ಟು ವಿಶೇಷವಾಗಿ ಅದನ್ನು ಕ್ಯಾನ್ಸರ್ ಕಾರಕ ಅನ್ನುವಂಥದ್ದನ್ನು ಘೋಷಿಸಿಕೊಂಡಿದ್ದಾರೆ. No smoking is the best way of the life and healthy ಅಂತೇಳಿ ಅನ್ನುವಂಥದ್ದು ಈ ವರ್ಷದ ಥೀಮ್. ಹಾಗೆ ತಂಬಾಕು ಎಷ್ಟು ಜನಗಳಿಗೆ ಎಷ್ಟು ಕೆಟ್ಟದ್ದು ಮಾಡ್ತದೆ ಅಂತ ಹೇಳಿದ್ರೆ, ಸುಮಾರು ವರ್ಷಕ್ಕೆ ವಿಶ್ವದಲ್ಲಿ 60 ಲಕ್ಷ ಜನ ಈ ಒಂದು ತಂಬಾಕುನ ಸೇವನೆಯಿಂದ ಮರಣ ಹೊಂದ್ತಾರೆ. ಮತ್ತೆ ಯಾರು ಸಿಗರೇಟ್ ಮತ್ತು ಬೀಡಿ ಅಥವಾ ಧೂಮಪಾನ ಮಾಡ್ತಾರೆ, ಅವರ ಈ ಶ್ವಾಸಕೋಶ ಸುಮಾರು 70% ಅಷ್ಟು ವರ್ಕ್ ಮಾಡುತ್ತೆ. ಧೂಮಪಾನ, ಸಿಗರೇಟ್ ಮತ್ತು ಬೀಡಿ ಇದರ ಸೇವನೆ ಸೇವಕನಿಗೆ ಮಾತ್ರ ಅಲ್ಲ, ಅದು ನಮಗೆ ಬರ್ತದೆ. ನನ್ನ ಹತ್ರ ಒಬ್ಬ ಸಿಗರೇಟ್ ಸೇದುವವ ಇದ್ರೆ, ನನ್ನ ಹತ್ರ ಇದ್ರೆ ಅವನಿಗೆ 1% ಅವನಿಗೆ ಹಾನಿ ಆದ್ರೆ ನನಗೆ 3% ಹಾನಿ ಆಗ್ತದೆ. ಅವನು ಬಿಡ್ತಕ್ಕಂಥ ಹೊಗೆ ಅದು ನಮಗೆ ಅದಕ್ಕಿಂತ ಹೆಚ್ಚು ತೊಂದರೆಯನ್ನು ಉಂಟು ಮಾಡತಕ್ಕಂಥ ಒಂದು ವಿಷಯ ಇದೆ.
ಮಹಾತ್ಮ ಗಾಂಧೀಜಿಯವರು ರಾಮರಾಜ್ಯದ ಕನಸನ್ನು ಕಂಡವರು. ಈ ದೇಶದ ಕಟ್ಟ ಕಡೆಯ ವ್ಯಕ್ತಿಯೂ ಕೂಡ ಸ್ವತಂತ್ರವಾಗಿ ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನುವಂತಹ ಒಂದು ಅಭಿಲಾಷೆಯನ್ನು ಹೊಂದಿದವರು ಮಹಾತ್ಮ ಗಾಂಧೀಜಿಯವರು.
ಅವರು ತೀರಿ ಹೋದ್ರು, ಆದ್ರೆ ಅವರ ಚಿಂತನೆಗೆ ಸಾವಿಲ್ಲ. ಗಾಂಧಿ ಚಿಂತನೆಯನ್ನ ಅನುಷ್ಠಾನ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬರ್ತಾ ಇದ್ದರು ಕೂಡ ಕಳೆದ ಕೆಲವಾರು ವರ್ಷಗಳಿಂದ ಧರ್ಮಸ್ಥಳದ ಧರ್ಮಾಧಿಕಾರಿ ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಆ ಗಾಂಧಿ ಚಿಂತನೆಯನ್ನ ನನಸು ಮಾಡಲೇಬೇಕು ಅನ್ನುವಂತಹ ಉದ್ದೇಶವನ್ನಿಟ್ಟುಕೊಂಡು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎನ್ನುವಂತಹ ಒಂದು ಯೋಜನೆಯನ್ನ ಹುಟ್ಟಾಕಿ ಅದರ ಸಹ ಸಂಸ್ಥೆಯಾಗಿ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಎನ್ನುವಂತಹ ವೇದಿಕೆಯನ್ನು ಕೂಡ ಸ್ಥಾಪನೆ ಮಾಡಿ ಅದು ಇವತ್ತು ರಾಜ್ಯಾದ್ಯಂತ ಆ ಸಂಘಟನೆ ಇದೆ. ನಮ್ಮ ತಾಲೂಕಿನಲ್ಲೂ ಕೂಡ ತಾಲೂಕು ಸಮಿತಿ ಇದೆ. ಆ ತಾಲೂಕಿನ ಸಮಿತಿಯ ಅಧ್ಯಕ್ಷರ ನೆಲೆಯಲ್ಲಿ ನಾಲ್ಕು ಮಾತುಗಳನ್ನು ನಾನು ನಿಮಗೆ ಆಡ್ತೇನೆ. ಇವತ್ತು ಇಡೀ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಈ ತಂಬಾಕು ಉತ್ಪನ್ನವನ್ನ ಸೃಷ್ಟಿಸುವಂತಹ ರಾಷ್ಟ್ರ ಅಂತ ಹೇಳಿದ್ರೆ ಅದು ಚೀನಾ. ಎರಡನೇ ಸ್ಥಾನದಲ್ಲಿ ನಾವಿದ್ದೇವೆ ಭಾರತದವರು. ಇದು ಹೆಮ್ಮೆಯ, ನಾವು ಎರಡನೇ ಸ್ಥಾನದಲ್ಲಿದ್ದೇವೆ ಅಂತ ಹೇಳುವಂಥದ್ದು ಹೆಮ್ಮೆಯ. ಅಂತ ನಾಚಿಕೆ ಗೇಡಿನ ಸ್ಥಿತಿಯಲ್ಲಿ ನಾವು ಕೂಡ ಇದ್ದೇವೆ ಅಂತ ಹೇಳುವಂಥದ್ದನ್ನು ನಾವು ಅರಿತುಕೊಳ್ಬೇಕಾಗಿದೆ. 80 ಲಕ್ಷ ಜನರು ಪ್ರತಿ ವರ್ಷವೂ ಕೂಡ ಈ ತಂಬಾಕಿನಿಂದಾಗಿ ಸಾಯ್ತಿದ್ದಾರೆ. ನಮ್ಮ ದೇಶದಲ್ಲಿ 10 ಲಕ್ಷ ಜನ ಸಾಯ್ತಾ ಇದ್ದಾರೆ. ಹಾಗಾಗಿ ಸುಮಾರು 33 ಕಾಯ್ದೆಗಳನ್ನ ಸರ್ಕಾರ 2003ರಲ್ಲಿ ಇದರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು 2003ರಲ್ಲಿ ಸರ್ಕಾರ ಕಾಯ್ದೆಗಳನ್ನ ಜಾರಿ ಮಾಡಿತ್ತು. ಇಷ್ಟು ಕಾಯ್ದೆ ಕಾನೂನುಗಳನ್ನ ಮತ್ತು ಶಿಕ್ಷೆಯನ್ನ ವಿಧಿಸಿದ್ರೂ ಕೂಡ ನಮಗೆ ಇವತ್ತು ತಂಬಾಕನ್ನ ಪೂರ್ಣವಾಗಿ ಇಲ್ಲದಂತೆ ಮಾಡಲಿಕ್ಕೆ ಸಾಧ್ಯ ಆಗಿದೆಯೇ? ಅಥವಾ ಈ ಮದ್ಯ ಇರ್ಬೋದು, ಮಾದಕ ವಸ್ತುಗಳಿರ್ಬೋದು, ಇವುಗಳನ್ನೆಲ್ಲ ನಿರ್ಮೂಲನೆ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯವೇ ಆಗುದಿಲ್ಲ. ಯಾಕಂದ್ರೆ ನಾನು ಬದಲಾಗದೆ ಇನ್ನೊಬ್ಬರನ್ನ ಬದಲಾಯಿಸಲಿಕ್ಕೆ ಆಗುದಿಲ್ಲ. ಒಳಿತನ್ನು ಬಯಸುವ ಮಾತ್ರ ನಮ್ಮ ಸ್ನೇಹಿತ. ಆದರೆ ನಮಗೆ ಕೆಡುಗುಂಟು ಮಾಡುವಂತಹ ಯಾವುದೇ ಚಟುವಟಿಕೆಗಳನ್ನ ಮಾಡುವ ಖಂಡಿತ ನಮಗೆ ಸ್ನೇಹಿತ ಅಲ್ಲ. ಇದನ್ನು ನಾವು ಅರ್ಥ ಮಾಡಿಕೊಂಡದ್ದೇ ಆದ್ರೆ ಬಹುಶಃ ನಮ್ಮ ಬದುಕು ಹಸನಾಗಬಹುದು ಈ ಏಜಿನಲ್ಲಿ. ಯಾಕಂದ್ರೆ ನಾವು ಹೆಚ್ಚಾಗಿ ಹೈಸ್ಕೂಲ್ ವಿದ್ಯಾರ್ಥಿಗಳು ಮತ್ತು PU ವರೆಗೆ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮವನ್ನು ಮಾಡುವಂಥದ್ದು. ಈ ವಯಸ್ಸಿನಲ್ಲಿ ನೀವು ಜಾಗೃತರಾದರೆ ಮತ್ತೆಂದೂ ನೀವು ಸೇವಿಸುವುದಿಲ್ಲ. ಇದನ್ನು ನೀವು ಅರ್ಥ ಮಾಡಿಕೊಂಡದ್ದೇ ಆದರೆ ಬಹುಶಃ ನಿಮ್ಮ ಬದುಕು ಮುಂದೆಗೆ ಉಜ್ವಲವಾಗಿ ಬೆಳೆಯಬಹುದು ಬಲ್ಲದು. ನಿಮ್ಮ ತಂದೆ ತಾಯಿಗಳ ಗೌರವಕ್ಕೆ ಯಾವತ್ತೂ ಚ್ಯುತಿಯಾಗದ ರೀತಿಯಲ್ಲಿ ನೀವು ಬದುಕಬೇಕು.
ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮ ತಾಲೂಕಿನಲ್ಲಿ ಇವತ್ತು ಇದರ ಮೂಲಕ ಹಮ್ಮಿಕೊಂಡಿದೆ. ಸೊ ಇದರ ಒಂದು ಫಲ ಸಿಗಬೇಕು ಅಂತಂದ್ರೆ ಇವರು ಹೇಳಿರುವ ಎಲ್ಲ ಮಾತುಗಳನ್ನು ಜೀವನದಲ್ಲಿ ಫಸ್ಟ್ ತರಬೇಕು. ಮಾತ್ರವಲ್ಲ, ನಿಮ್ಮ ಫ್ರೆಂಡ್ಸ್ ಅವರಿಗೂ ಕೂಡ ಇದನ್ನು ತಿಳಿಸಬೇಕು. ಸೊ ನಾವು ಈಚೆ ಕಿವಿಯಲ್ಲಿ, ಎಡ ಕಿವಿಯಲ್ಲಿ ಕೇಳಿ ಬಲ ಕಿವಿಯಲ್ಲಿ ಬಿಟ್ಟರೆ ಇದು ಏನು ಪ್ರಯೋಜನ ಇಲ್ಲ. ಇದು ಉಪದೇಶ ಮಾಡಿದಾಗ ಆಗ್ತದೆ ಅಷ್ಟೇ.
ಸೊ ಯಾವಾಗ ನಾವು ಈ ಜೀವನದಲ್ಲಿ ನಮ್ಮ ಈ ಒಳ್ಳೆಯ ಅಂಶಗಳನ್ನ ರೂಢಿ ಮಾಡಿಕೊಳ್ತೇವೆ, ಆವಾಗಲೇ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಸಾರ್ಥಕ್ಯ ಬರುವಂಥದ್ದು. ಸೊ ಇದನ್ನು ನೀವು ಮಾಡ್ತೀರಿ ಅನ್ನೋ ವಿಶ್ವಾಸ ನಮಗಿದೆ. ಈ ಸುದೀರ್ಘವಾಗಿ ನಾವು ಬದುಕಬೇಕು ಅಂತಾದರೆ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು. ಆರೋಗ್ಯ ಚೆನ್ನಾಗಿರ್ಬೇಕು ಅಂತಾದ್ರೆ ನಾವು ಒಳ್ಳೆಯ ಆಹಾರ ಕ್ರಮವನ್ನು ಇಟ್ಕೊಳ್ಬೇಕಾಗ್ತದೆ, ದಿನನಿತ್ಯ ಸ್ವಲ್ಪ ವ್ಯಾಯಾಮ ಮಾಡಬೇಕಾಗ್ತದೆ, ವಿಶ್ರಾಂತಿ ತಗೊಳ್ಬೇಕಾಗ್ತದೆ, ದುರಭ್ಯಾಸ, ದುಶ್ಚಟ ಇದರಿಂದ ದೂರ ಇರಬೇಕಾಗ್ತದೆ, ಒಳ್ಳೆಯ ಸಹವಾಸ ಮಾಡಬೇಕಾಗ್ತದೆ. ಸೊ ಇದನ್ನೆಲ್ಲ ನೀವು ನಿಮ್ಮ ಜೀವನದಲ್ಲೇ ಅಳವಡಿಸಿಕೊಂಡ್ರೆ ನಾವು ಅಷ್ಟು ಬೇಗ ಮುಪ್ಪು ಕೂಡ ನಮ್ಮ ಹತ್ರ ಬರುವುದಿಲ್ಲ. ಆರೋಗ್ಯಯುತವಾಗಿ ಸುದೀರ್ಘವಾಗಿ ಬದುಕಬಹುದು.